ನಮಸ್ಕಾರ ಸ್ನೇಹಿತರೆ, ನಾನು ರವೀಂದ್ರ ಶ್ರೀನಿವಾಸ ಮಾತಾಡ್ತಾ ಇದ್ದೀನಿ. ಈಗ ನನ್ನ ಜೊತೆಯಲ್ಲಿ ಇದ್ದಾರೆ ವಿವೇಕಾನಂದ್ ಅವರು. ಅವರು ಉತ್ತಮ ವಾಗ್ಮಿಗಳು ಹಾಗೂ ವಿಚಾರವಂತರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ನಮಸ್ಕಾರ ವಿವೇಕಾನಂದ್ ಅವರೇ.
ನಮಸ್ತೆ ನಮಸ್ತೆ.
ನಿಮಗೆ ನಮ್ಮ ಜ್ಞಾನ ಪ್ರಸರಣ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ನಮಗೆ ನೀವು ಯಾವ ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದೀರಾ, ಯಾವ ವಿಚಾರವನ್ನ ನೀವು ನಮ್ ಜೊತೆ ಹಂಚ್ಕೊಳ್ತಾ ಇದ್ದೀರಾ?
ಇವತ್ತು ನಾನು ಈ ಋಣಾತ್ಮಕ ಮತ್ತು ಧನಾತ್ಮಕ ಕೆಲಸಗಳ ಬಗ್ಗೆ ಮಾತಾಡೋಣ ಅಂತಂದ್ರೆ ಪಾಸಿಟಿವ್ ವರ್ಕ್ ಮತ್ತು ನೆಗೆಟಿವ್ ವರ್ಕ್ ಬಗ್ಗೆ ಮಾತಾಡೋಣ ಅಂತೇಳಿ. ಯಾಕೆ ಅಂದ್ರೆ ನಾವೆಲ್ಲ ಇರುವ ವ್ಯಾವಹಾರಿಕ ಅಥವಾ ಕೌಟುಂಬಿಕ ಜಗತ್ತಿನಲ್ಲಿ ಇವತ್ತು ಬಹಳ ಜನ ಮಾತಾಡ್ತಾರೆ ಪಾಸಿಟಿವ್ ವರ್ಕ್ ಮತ್ತು ನೆಗೆಟಿವ್ ವರ್ಕ್ ಅಂತೇಳಿ. ಸಾಮಾನ್ಯವಾಗಿ ಪಾಸಿಟಿವ್ ವರ್ಕ್ ಅಂದ್ರೆ ಯಾವುದು, ನೆಗೆಟಿವ್ ವರ್ಕ್ ಅಂದ್ರೆ ಯಾವುದು, ಅದರ ಪರಿಣಾಮಗಳ ಬಗ್ಗೆ ಇವತ್ತು ಮಾತಾಡೋಣ ಅಂತೇಳಿ. ಮೊದಲನೇದಾಗಿ ಯಾವುದು ನೆಗೆಟಿವ್ ವರ್ಕ್ ಅಂತ ಹೇಳಿದ್ರೆ, ಅದೇ ಮೊದ್ಲೇ ಯಾವುದು ಸಾಮಾನ್ಯವಾಗಿ ಈ ಸಮಾಜದ ಮೌಲ್ಯಗಳ ದೃಷ್ಟಿಯಿಂದ ಕೆಟ್ಟದ್ದು ಅಂತ ಹೇಳ್ತೀವಿ, ಅಥವಾ ನಮಗೆ ಇಷ್ಟ ಆಗದಿದ್ದು ಅಂತ ಹೇಳ್ತೀವಿ, ಅಥವಾ ನಿರಾಶಾದಾಯಕವಾಗಿ ಯಾವ್ದಿರುತ್ತೆ ಅಂತೀವಿ, ಆ ತರದ್ದನ್ನೆಲ್ಲ ನೆಗೆಟಿವ್ ವರ್ಕ್ ಅಂತ ಹೇಳ್ತೀವಿ. ಪಾಸಿಟಿವ್ ವರ್ಕ್ ಅನ್ನೋದು ಖುಷಿ ಖುಷಿಯಾಗಿರೋದು, ಬೆಳವಣಿಗೆಗೆ ಪೂರಕವಾಗಿರೋದು, ಮೌಲ್ಯಗಳನ್ನ ಎತ್ತಿ ಹಿಡಿಯುವಂಥದ್ದು, ಒಳ್ಳೆಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂಥದ್ದು, ಇದನ್ನ ಸಾಮಾನ್ಯವಾಗಿ ಪಾಸಿಟಿವ್ ವರ್ಕ್ ಅಂತೀವಿ. ಈ ನೆಗೆಟಿವ್ ವರ್ಕ್ ಇದೆಯಲ್ಲ, ಇದನ್ನ ನೀವು ನಿರಂತರವಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ನೆಗೆಟಿವ್ ವರ್ಕ್ ಕೃತಕವಾಗಿರುತ್ತೆ, ಅದು ಶಾಶ್ವತವಾಗಿರೋದಿಲ್ಲ. ಈಗ ಉದಾಹರಣೆಗೆ ನಾವು ಯಾರನ್ನಾದ್ರೂ ಟಾರ್ಗೆಟ್ ಮಾಡಿ ಅವರನ್ನ ನಾವು ದ್ವೇಷ ಮಾಡೋದು, ಅಸೂಯೆ ಮಾಡೋದು ಅಥವಾ ಅವ್ರಿಗೆ ತೊಂದರೆ ಕೊಡೋದು ಆದ್ರೆ ಅದನ್ನ ನೀವು ನಿರಂತರವಾಗಿ ಒಂದೇ ರೀತಿಯ ಆಸಕ್ತಿಯಿಂದ ಬಹಳ ಎಲ್ಲ ಸಂಘಟಿತವಾಗಿ ಮಾಡೋದು ಕಷ್ಟ. ಹೌದು, ಟೆಂಪರರಿಯಲ್ಲಾಗಿ ನೀವು ಅದರಲ್ಲಿ ಗೆಲ್ಲುವ ಸಾಧ್ಯತೆ ಇದೆ, ಆದ್ರೆ ಶಾಶ್ವತವಾಗಿ ಸಾಧ್ಯನೇ ಇಲ್ಲ. ಮತ್ತೆ ಆ ನೆಗೆಟಿವ್ ವರ್ಕು ನಿಮ್ಮನ್ನೂ ಕೂಡ ಕುಸಿಯುವಂತೆ ಮಾಡ್ತಾ ಇರುತ್ತೆ. ನಿಮ್ಮ ವ್ಯಕ್ತಿತ್ವದಲ್ಲೂ ಅದು ಸೇರ್ಕೊಂಡು ನಿಮ್ಮನ್ನು ನೀವು ನಾಶ ಮಾಡ್ಕೋತಾ ಇರ್ತೀರಿ. ಆದ್ರೆ ಈ ಪಾಸಿಟಿವ್ ವರ್ಕ್ ಆಗಲ್ಲ, ಇದನ್ನ ನಿರಂತರವಾಗಿ ಮಾಡ್ಬೋದು, ಶಾಶ್ವತವಾಗಿ ಇರುತ್ತೆ. ಬದುಕಿನ ಕೊನೆಯ ಹಂತದವರೆಗೂ ನೀವು ಇದನ್ನ ಮಾಡ್ಕೊಂಡು ಹೋಗ್ತಾ ಇರ್ಬೇಕು ಮತ್ತು ಇದು ನಿಮ್ಮ ವ್ಯಕ್ತಿತ್ವವನ್ನ ಬೆಳೆಸ್ತಾ ಹೋಗುತ್ತೆ. ಇದನ್ನ ಒಂದು ಸಣ್ಣ ಉದಾಹರಣೆ ಕೊಡ್ಬೇಕು ಅನ್ನೋದಾದ್ರೆ, ಈಗ ನೋಡಿ, ಉದಾಹರಣೆಗೆ ನೀವು ಈ ಹೋಟೆಲ್ ಊಟ ಅಂತ ಇರುತ್ತೆ, ನಿಮ್ಗೆ ಗೊತ್ತಿದೆ. ನಾವು ಹೋಟೆಲ್ ಊಟವನ್ನ ನಿರಂತರವಾಗಿ ಮಾಡಕ್ಕಾಗೋದಿಲ್ಲ, ಅದು ಒಂದೇ ಹೋಟ್ಲಲ್ಲಿನೂ ಮಾಡಕ್ಕಾಗೋದಿಲ್ಲ, ಬೇಸರ ಬರುತ್ತೆ. ಇದು ಸಾಮಾನ್ಯವಾಗಿ ಎಲ್ಲರ ಅನುಭವ ಕೂಡ. ಆದ್ರೆ ಮನೆಯಲ್ಲಿ ನೀವು ಏನು ಊಟ ಮಾಡ್ತೀರಿ, ಮುದ್ದೆನೋ ಚಪಾತಿನೋ ಅನ್ನನೋ ಅಥವಾ ನಿಮ್ಮ ಯಾವುದೇ ಊಟ ಇರ್ಲಿ, ಇದನ್ನ ನಿರಂತರವಾಗಿ ಜೀವನ ಪೂರ್ತಿ ಅದೇ ಉತ್ಸಾಹದಿಂದ ಮಾಡ್ಬೋದು. ನೋಡಿ ಎಷ್ಟು ವ್ಯತ್ಯಾಸ ಇದೆ. ಹೋಟೆಲಲ್ಲಿ ನಿಮ್ಗೆ ನಾವೆಲ್ಲ ಅನುಭವಿಸಿದೀವಿ, ಅದು ಒಂದು ವಾರ 15 ದಿನ ಅಷ್ಟೇ. ಆ ಹೋಟೆಲ್ಗಳನ್ನ ಚೇಂಜ್ ಮಾಡ್ತಾ ಇದ್ರು ಕೊನೆಗೆ ಅದು ಆಗೋದೇ ಇಲ್ಲ. ಯಾಕೆ ಅಂದ್ರೆ ಅಲ್ಲಿ ಕೃತಕವಾದ ಇಂಗ್ರೀಡಿಯೆಂಟ್ಸ್ ಮತ್ತು ಬೇರೆ ಬೇರೆ ಅದನ್ನ ಉಪಯೋಗಿಸಿರ್ತಾರೆ. ಇಲ್ಲಿ ಮನೆಯಲ್ಲಿ ಆಗಲ್ಲ, ಅದು ಸಹಜವಾಗಿರುತ್ತೆ. ಎಷ್ಟೇ ನೀವು 50 ವರ್ಷ 70 ವರ್ಷ ಕೂಡ ನೀವು ಊಟ ಮಾಡ್ತಾ ಹೋದ್ರೆ ಏನು ಅನ್ಸೋದೇ ಇಲ್ಲ, ನೀವು ನಿರಂತರವಾಗಿ ಮಾಡ್ತಾ ಇರ್ತೀವಿ. ಹಾಗೆ ಈ ಪಾಸಿಟಿವ್ ವರ್ಕ್ ಮತ್ತು ನೆಗೆಟಿವ್ ವರ್ಕ್ ಅನ್ನೋದು, ನೀವು ಉದಾಹರಣೆಗೆ ಯಾರಿಗಾದ್ರೂ ಸಹಾಯ ಮಾಡ್ಬೇಕು ಅಂತ ಇಟ್ಕೊಳ್ಳಿ, ಏನಾದ್ರೂ ಸಹಾಯ ಇರ್ಬೋದು, ಹಣಕಾಸು ಇರ್ಬೋದು, ಅಥವಾ ಶಿಕ್ಷಣವನ್ನ ಉಚಿತವಾಗಿ ಕೊಡ್ಬೋದು, ಅಥವಾ ಅವರಿಗೆ ಒಂದು ಮಾರ್ಗದರ್ಶಕರಾಗ್ಬೋದು. ಇದನ್ನ ನೀವು ಬೋರ್ ಆಗದೆ ಮತ್ತೆ ಮತ್ತೆ ಉತ್ಸಾಹದಿಂದ ಖುಷಿಯಾಗಿ ನಿರಂತರವಾಗಿ ಮಾಡ್ತಾ ಹೋಗ್ಬೋದು. ನೀವು ಇನ್ಯಾರ ಮೇಲೋ ಚಾಡಿ ಹೇಳೋದು, ಇನ್ಯಾರನ್ನೋ ತುಳಿಬೇಕು ಅನ್ನೋದನ್ನ, ಇದನ್ನ ನೀವು ಅಷ್ಟು ಸುಲಭವಾಗಿ ಸಂಘಟಿತವಾಗಿ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ನಿಮ್ಮ ಮನಸ್ಸು ಕೂಡ ಯಾವಾಗಲೂ ಅದ್ರ ಬಗ್ಗೆ ಒಂದು ಇದನ್ನ ನೆಗೆಟಿವ್ ಥಾಟ್ ಅಂತ ಹೇಳ್ತಾರಲ್ಲ, ಅದು ತುಂಬಿಸ್ತಾ ಇರುತ್ತೆ. ಸೊ ನಾನು ಯಾವಾಗ್ಲೂ ಇದನ್ನ ಯಾಕೆ ಹೇಳ್ತೀನಿ ಅಂದ್ರೆ, ಈ ಒಳ್ಳೆಯತನ ಮತ್ತು ಕೆಟ್ಟತನ ಇವೆರಡು ಸಾಮಾನ್ಯವಾಗಿ ನೆಗೆಟಿವ್ ಮತ್ತು ಪಾಸಿಟಿವ್, ಇದು ಹೇಗಿರ್ಬೇಕು ಅಂದ್ರೆ ಒಂದು ಸಹಜ ಬದುಕಿನ ಕ್ರಮವಾಗಿರ್ಬೇಕು. ನಾನು ಎಲ್ಲೋ ಒಂದು <clears throat> ಓದಿದ್ದು, ಒಂದು ಪ್ರಜಾವಾಣಿಯಲ್ಲ ಯಾವುದೋ ಒಂದು ಪತ್ರಿಕೆಯಲ್ಲಿ ಓದಿದ್ದು ಒಂದು ಕತೆ ಹೇಳಲಿಕ್ಕೆ ಇಲ್ಲಿ ಇಷ್ಟಪಡ್ತೀನಿ ನೋಡಿ. ನೆಗೆಟಿವ್ ಮತ್ತು ಪಾಸಿಟಿವಿನ ಅಂಶಗಳು ಹೇಗಿರ್ತವೆ ಮತ್ತು ನಮ್ಮ ಶುದ್ಧ ವ್ಯಕ್ತಿತ್ವ ಹೇಗಿರುತ್ತೆ ಅಂತೇಳಿ. ಅಮೆರಿಕಾದಲ್ಲಿ ಒಬ್ಬ ಗಾಲ್ಫ್ ಆಟಗಾರ ಇರ್ತಾನೆ. ಗಾಲ್ಫ್ ಆಟಗಾರ, ಅಲ್ಲಿ ಅದೊಂದು ಶ್ರೀಮಂತ ಆಟ ಗಾಲ್ಫು. ಆತ ಗಾಲ್ಫ್ ಆಟದಲ್ಲಿ ಆಟ ಆಡಿದಾಗ ಆತನಿಗೆ ಮೊದಲನೇ ಬಹುಮಾನ ಬರುತ್ತೆ. ಸುಮಾರು ಭಾರತದ ರೂಪಾಯಿ ಲೆಕ್ಕದಲ್ಲಿ 20 ಕೋಟಿ ಮೊದಲನೇ ಬಹುಮಾನ ಬರುತ್ತೆ ಆತ. ಓಕೆ, ಅದನ್ನ ತಗೊಂಡು ಆತ ಇನ್ನೇನು ಕಾರಿಗೆ ಹತ್ತಬೇಕು ಅಂತೇಳಿ ಬರ್ತಾನೆ. ಒಬ್ಬ ಲೇಡಿ ಬರ್ತಾರೆ. ಲೇಡಿ ಬಂದು, ಸರ್ ಏನಮ್ಮ, ಸರ್ ನನ್ನ ಮಗಳು ಕ್ಯಾನ್ಸರ್ ಪೀಡಿತಳಾಗಿದ್ದಾಳೆ, ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾಳೆ, ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾಳೆ, ಆಕೆಗೆ ತುಂಬಾ ದುಡ್ಡು ಖರ್ಚಾಗ್ತಾ ಇದೆ, ತಾವು ಏನಾದ್ರೂ ಸ್ವಲ್ಪ ಹಣ ಸಹಾಯ ಮಾಡ್ತೀರಾ ಅಂತ ಕೇಳಿದಾಗ ಆ ವ್ಯಕ್ತಿ ಹಾಗೆ ಆ ಕ್ಷಣದಲ್ಲಿ ಆ ಇಡೀ 20 ಕೋಟಿಯ ಚೆಕ್ ಅನ್ನ ಅಥವಾ ಏನ್ ಬಂದಿರುತ್ತೋ ಆ ಹಣನ ಎಮ್ಮಂಗೆ ಕೊಟ್ಬಿಡ್ತಾರೆ. ಆಯ್ತು ಹೋಗಮ್ಮ, ನೀನ್ ಖರ್ಚು ಮಾಡ್ಕೊ ಹೋಗು ಅಂತೇಳಿ. ಆತ ಒಂದ್ ಸ್ವಲ್ಪ ಬ್ರಾಡ್ ಮೈಂಡೆಡ್ ಆಗಿ ಹಣದ ಬಗ್ಗೆ ಯೋಚನೆ ಮಾಡಲ್ಲ, ಕೊಟ್ಬಿಡ್ತಾನೆ ಹೋಗು ಅಂತೇಳಿ. ಆಕೆ ಹಣ ತಗೊಂಡು ಹೋಗ್ತಾಳೆ. ಅಷ್ಟೇ, ಒಂದು 6 ತಿಂಗಳಾಗುತ್ತೆ. ಆತ ಇನ್ನೊಂದು ಗಾಲ್ಫ್ ಕ್ಲಬ್ ಅಲ್ಲಿ ಕಾಫಿ ಕುಡಿತಾ ಕೂತಿರ್ತಾನೆ.
ಸ್ವಲ್ಪ ಹೊತ್ತು ನೋಡ್ತಾನೆ ಸರ್ಕಲ್ ಅಲ್ಲಿ ಈ ಅಮ್ಮ ಮತ್ತೆ ಯಾರ ಹತ್ರನೂ ಭಿಕ್ಷೆ ಬೇಡ್ತಾ ಇರುತ್ತೆ ಅಥವಾ ಕೇಳ್ತಾ ಇರೋದನ್ನ ದೂರದಿಂದ ನೋಡ್ತಾನೆ. ಇವನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಇದೇನಿದು, ನಾನು ಹಣ ಕೊಟ್ಟಿದ್ದೆ 6 ತಿಂಗಳಾಯ್ತು, ಬಟ್ ಏನ್ ಮತ್ತೆ ಈ ಅಮ್ಮ ಭಿಕ್ಷೆ ಬೇಡ್ತಾ ಇದೆಯಲ್ಲ, ಮಗು ಏನಾಯ್ತು, ದುಡ್ಡು ಶಾರ್ಟೇಜ್ ಬಂತ ಏನು ಅಂತ ಅಲ್ಲಿರುವ ಪಕ್ಕದಲ್ಲಿರುವ ವೈಟರ್ನ ಕರೆದು ಕೇಳ್ತಾನೆ, ಏನಪ್ಪಾ ಏನ್ ಸರ್ ಅಲ್ಲಿ ಆ ದೂರದ ಸರ್ಕಲ್ ಅಲ್ಲಿ ಭಿಕ್ಷೆ ಬೇಡ್ತಾ ಇದೆಯಲ್ಲ ಅಮ್ಮ, ಅವ್ರು ಗೊತ್ತಾ ನಿನಗೆ? ಆ ಗೊತ್ತು ಸರ್ ನಮ್ಗೆ. ಹೌದಾ, ಯಾರವ್ರು? ಸರ್ ಆಕೆ ಒಬ್ಬ ಕಳ್ಳಿ ವಂಚಕಿ, ಹೀಗೆ ನನ್ನ ಮಗಳು ಆಸ್ಪತ್ರೆಯಲ್ಲಿದ್ದಾಳೆ, ಕ್ಯಾನ್ಸರ್ ಇದೆ ಅಂತೇಳಿ ಪ್ರತಿ ಸರಿ ಆಗಾಗ ಎಲ್ಲೆಲ್ಲೋ ಬೇರೆ ನಗರಗಳಿಗೆಲ್ಲ ಹೋಗಿ ದುಡ್ಡು ಮಾಡ್ಕೊಂಡು ಬದುಕ್ತಾ ಇರ್ತಾಳೆ ಸರ್, ಆಕೆ ಒಬ್ಬ ವಂಚಕಿ ಅಂತ ಹೇಳಿದಾಗ, ಹೌದಾ, ಆಕೆಗೆ ಮಗಳಿಲ್ವಾ? ಇಲ್ಲ ಸರ್. ಆಕೆಗೆ ಕ್ಯಾನ್ಸರ್ ಬಂದಿಲ್ವಾ? ಇಲ್ಲ, ಮಗಳೇ ಇಲ್ಲ ಅಂದ್ಮೇಲೆ ಇನ್ನು ಕ್ಯಾನ್ಸರ್ ಎಲ್ಲಿ ಬರುತ್ತೆ ಅಂದಾಗ ಆತ ಸಮಾಧಾನದ ನಿಟ್ಟುಸಿರು ಬಿಡ್ತಾನೆ. ಆಗ ವೇಟರ್ ಕೇಳ್ತಾನೆ, ಏನ್ ಸರ್ ಆಕೆ ವಂಚಕಿ ಅಂತ ಗೊತ್ತಾದ್ಮೇಲೆ ನಿಮ್ಮ ಮೈಂಡ್ ಅಲ್ಲಿ ಏನೋ ಒಂದು ತೃಪ್ತಿ ಬರ್ತಾ ಇದೆಯಲ್ಲ, ಯಾಕೆ ಅಂತ ಕೇಳಿದಾಗ, ಇಲ್ಲ, ಆಕೆ 6 ತಿಂಗಳ ಹಿಂದೆ ನನ್ನ ಹತ್ರ ಬಂದಿದ್ಲು, ಮಗಳಿಗೆ ಕ್ಯಾನ್ಸರ್ ಇದೆ ಅಂತ ಸ್ವಲ್ಪ ಹಣ ಕೊಡಿ ಅಂತ ಹೇಳಿದ್ರು, ನಾನು ಒಂದಷ್ಟು ಹಣ ಕೊಟ್ಟಿದ್ದೆ. ನನಗೆ ಅದೊಂದು ಯೋಚನೆ ಇತ್ತು, ಆ ಮಗು ಉಳಿತಾ ಇಲ್ಲ, ಕ್ಯಾನ್ಸರ್ ಪೇಷಂಟ್ ಏನಾಯ್ತು ಅಂತೇಳಿ. ಆದ್ರೆ ಇವತ್ತು ನೀವು ಹೇಳೋದು ಕೇಳ್ತಾ ಇದ್ರೆ ಕ್ಯಾನ್ಸರ್ ಬಂದಿರುವ ಪೇಷಂಟೇ ಇಲ್ಲ ಅನ್ನೋದನ್ನ ಕೇಳಿ ನನಗೆ ಬಹಳ ಖುಷಿ ಆಗ್ತಾ ಇದೆ. ನನಗೆ ಹಣದ ಮುಖ್ಯ ಅಲ್ಲ, ಆಕೆ ಕ್ಯಾನ್ಸರ್ ಪೇಷಂಟೇ ಇಲ್ಲ ಅನ್ನೋದು, ನನ್ನ ಹಣದಿಂದ ಕ್ಯಾನ್ಸರ್ ವಾಸಿ ಆಗೋದು ಮುಖ್ಯ ಅಲ್ಲ, ಕ್ಯಾನ್ಸರ್ ಪೇಷಂಟೇ ಇಲ್ವಲ್ಲ, ಅದು ನನಗೆ ಸಾರ್ಥಕ ಆಯ್ತು ಅಂತೇಳಿ. ನಾನು ಇದನ್ನ ಯಾಕೆ ಹೇಳಿದೆ ಅಂದ್ರೆ, ಈ ಒಳ್ಳೆಯತನ ಪಾಸಿಟಿವಿಟಿ ಇದೆಯಲ್ಲ, ಇದು ಅತ್ಯಂತ ಸಹಜವಾಗಿ ನಾವು ನಿರೀಕ್ಷೆ ಇಲ್ಲದೆ ಕೊಡ್ಬೇಕಾಗುತ್ತೆ. ಆ ಒಳ್ಳೆ ನೋಡಿ, ಆಕೆ ಸುಳ್ಳು ಹೇಳಿದ್ಲು, ವಂಚನೆ ಮಾಡಿದ್ಲು, ಅಪಾತ್ರರಿಗೆ ನಾವು ಸಹಾಯ ಮಾಡಿದ್ವಿ ಅನ್ನೋದು ಬೇರೆ. ಆದ್ರೆ ಈ ಸಹಾಯ ಮಾಡಿದ ವ್ಯಕ್ತಿ ಇದಾರಲ್ಲ, ಇದು ಇದರಲ್ಲಿ ಇರಬಹುದಾದಂತಹ ನೊಬಾಲಿಟಿ, ದೈವಿಕತೆಯನ್ನ ನಾನು ಗಮನಿಸಿ ಹೇಳ್ತಿದ್ದೀನಿ ಅಷ್ಟೇ. ಯಾಕೆ ಅಂದ್ರೆ ನಾನು ಇದೇ ಸಮಾಜದಲ್ಲಿ ಇರೋನು. ಸಮಾಜದಲ್ಲಿ ಇದ್ಬೇಕಾದ್ರೆ ಎಷ್ಟೋ ಜನ ಈ ಕೊಡಗುನಲ್ಲಿ ಆಯ್ತು ಅಥವಾ ಉತ್ತರ ಕರ್ನಾಟಕದಲ್ಲಿ ಯಾವಾಗಾದ್ರೂ ಪ್ರವಾಹಗಳು ಅಥವಾ ಪ್ರಕೃತಿ ವಿಕೋಪಗಳಾದಾಗ ಸಹಾಯ ಮಾಡಬೇಕು ಅಂತ ಸಹಾಯ ಮಾಡೋದ್ರ ಜೊತೆ ಕಪಟತನದಲ್ಲಿ ಏನೋ ಒಂದು 100 ರೂಪಾಯಿ 200 ರೂಪಾಯಿ ಇಷ್ಟೊಂದು ಬಿಸ್ಕೆಟ್ ತಗೊಂಡ್ಬಿಟ್ಟು ಅವರಿಗೆ ಲಕ್ಷಾಂತರ ರೂಪಾಯಿ ದುಡ್ಡಿದ್ರು ಕೂಡ ಸಾಮಾಜಿಕ ಜಾಲತಾಣಗಳು ಅಥವಾ ಬೇರೆಯವರಿಗೆ ಹೇಳ್ಕೊಳೋದು ಎಲ್ಲ ಮಾಡ್ತಿರ್ತಾರೆ. ಸೊ ಇದು ಎಷ್ಟರ ಮಟ್ಟಿಗೆ ನಾವು ನಮ್ಮ ಆತ್ಮಸಾಕ್ಷಿಗೆ ಕೇಳ್ಕೊಳ್ಬೇಕಾಗತ್ತೆ, ಒಳ್ಳೆಯತನ ಕೆಟ್ಟದತನ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಹೇಳ್ತಿದ್ದೆ. ಹಾಗೆ ನನಗೆ ಒಬ್ರು ಇನ್ನೊಂದು ವಿದೇಶದ ಒಬ್ಬ ವ್ಯಕ್ತಿ ಬಂದ್ರು. ಅವ್ರು ಬಂದು ಹೇಳಿದ್ರು, ವಿದೇಶದಲ್ಲಿ ಅಥವಾ ಉದಾಹರಣೆ ಅಮೆರಿಕಾನೇ ಅಂತ ಇಟ್ಕೊಳ್ಳಿ, ಅಮೆರಿಕಾದಲ್ಲಿ ಒಬ್ಬ ವ್ಯಕ್ತಿ ಮಗು ಅನಾಥ ಆಗೋದು ಒಂದು ದೃಷ್ಟಿಯಲ್ಲಿ ಅದು ಲಕ್ಕಿ ಹುಡುಗಿಯ ಮಗು ಅಂತ ಕನ್ಸಿಡರ್ ಮಾಡ್ತಾರೆ ಸರ್ ಅಂತ. ನಾನು ಹೇಳ್ದೆ ಏನು ಹೇಳಿ, ಅವರು 6 ವರ್ಷ ಅಮೆರಿಕಾದಲ್ಲಿ ಇದ್ದು ಬಂದಿದ್ದಾರೆ. ಅವರು ಹೇಳ್ತಿದ್ರು, ಒಂದು ಮಗು ಏನಾದ್ರೂ ಅಮೆರಿಕಾದಲ್ಲಿ ತಂದೆ ತಾಯಿಯನ್ನ ಅಥವಾ ಕಳ್ಕೊಂಡು ಅನಾಥವಾದ್ರೆ ಇಡೀ ವ್ಯವಸ್ಥೆ, ಇಡೀ ಸಮಾಜ ಆ ಮಗುನ ನಿರಂತರವಾಗಿ ಆ ಮಗುಗೆ ಯಾವುದೇ ಕೊರತೆ ಆಗದಿದ್ದಂಗೆ ಚೆನ್ನಾಗಿ ನೋಡ್ಕೊಳ್ಳುತ್ತಂತೆ. ಯಾಕೆಂದ್ರೆ ಅದಕ್ಕೆ ಗೊತ್ತಾಗ್ತಾ ಇರುತ್ತೆ ಅವ್ರಿಗೆ, ಈ ಮಗು ಅನಾಥ, ಈ ಮಗುನ ನಾವು ಇವಾಗ ನೋಡ್ಕೊಂಡ್ಲಿಲ್ಲ ಅಂದ್ರೆ ಈ ನೆಲದಲ್ಲಿ ನಾವು ಹುಟ್ಟಿ ಪ್ರಯೋಜನ ಇಲ್ಲ, ಇದು ನಾಗರಿಕ ಪ್ರಜ್ಞೆ, ಮಗುಗೂ ಈ ಸಮಾಜದ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುತ್ತೆ ಅಂತ ಹೇಳಿ ಅನಾಥ ಮಗುವನ್ನ ಯಾವುದೋ ಕಾರಣಕ್ಕೆ ಅನಾಥ ಆಗಿರುತ್ತಲ್ಲ ಅತ್ಯಂತ ಪ್ರೀತಿಯಿಂದ ನೋಡ್ತಾರಂತೆ. ಆದ್ರೆ ನಾನು ನಮ್ಮ ದೇಶದಲ್ಲಿ ನನ್ನ ಅನುಭವದಲ್ಲಿ ಒಂದು ಮಗು ಅನಾಥ ಅಥವಾ ಅದಕ್ಕೆ ತಂದೆ ತಾಯಿ ದಿಕ್ಕಿಲ್ಲ ಅಂದ್ರೆ ಆ ಮಗುನ ದುರುಪಯೋಗ ಪಡಿಸ್ಕೊಳ್ಳುವುದೇ ಜಾಸ್ತಿ. ಇಲ್ಲಿ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಈ ನೆಲದ ಮೇಲಿನ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ನೆಗೆಟಿವ್ ವರ್ಕ್ ಮತ್ತು ಪಾಸಿಟಿವ್ ವರ್ಕ್ ಅಂತ ಏನಿರ್ತವೆ, ನೀವು ಕೆಟ್ಟದ್ದನ್ನ ನಿರಂತರವಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಾಧ್ಯವಾದಷ್ಟು ಅದನ್ನ ಎಷ್ಟು ಸಾಧ್ಯವೋ ಅದನ್ನ ಕಡಿಮೆ ಮಾಡಿ ಪಾಸಿಟಿವ್ ವರ್ಕ್ ಅನ್ನ ಜಾಸ್ತಿ ಮಾಡ್ತಾ ಹೋಗ್ಬೇಕು, ಅಂದ್ರೆ ಸಹಾಯವನ್ನ. ಸೊ ಆಗ ಮಾತ್ರ ಈ ಸಮಾಜದ ಮೌಲ್ಯಗಳು ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಕೆಟ್ಟದ್ದನ್ನ ಎಷ್ಟು ನೀವು ಮತ್ತೆ ಯಾವುದೇ ಸಹಾಯ ಅಥವಾ ನಾವು ಇನ್ನೊಬ್ಬರಿಗೆ ಕೊಡಬಹುದಾದಂತಹ ಕೊಡುಗೆ ಇದೆಯಲ್ಲ, ಇದು ಹಳೆ ಕಾಲದಲ್ಲಿ ಹೇಳಿದ್ದಾರೆ, ಎಡಗೈ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗ್ಬಾರ್ದು ಅಂತೇಳಿ. ಅಷ್ಟೊಂದು ಆದರ್ಶಗಳು ಬೇಕಾಗಿಲ್ಲ, ಪರವಾಗಿಲ್ಲ, ನೀವು ಹೇಳ್ಕೊಂಡ್ರು ಚಿಂತೆ ಇಲ್ಲ. ಆದ್ರೆ ನಾವು ಮಾಡೋದಿದೆಯಲ್ಲ ಅದು ಆತ್ಮತೃಪ್ತಿಯಿಂದ ಮಾಡೋದು. ನಿಮ್ಮ ಮನೆಯಲ್ಲಿ ಹಳಸಿದ ಅಥವಾ ವೇಸ್ಟ್ ಆದ ಯಾವುದನ್ನೂ ನೀವು ದಾನ ಮಾಡೋದಲ್ಲ, ನೀವು ತಿನ್ನುವ ಆಹಾರದ ಗುಣಮಟ್ಟ ಇರುವಂತಹದನ್ನೇ ನೀವು ಕೊಡ್ಬೇಕಾಗುತ್ತೆ. ನೀವು ಈಗ ಯಾರಿಗೋ ಭಿಕ್ಷುಕನಿಗೆ ನಡಿದೇ ಇರುವ ಕಾಸು ಹಾಕೋದಲ್ಲ, ಏನೋ ಆತನಿಗೆ ಒಂದು ಉಪಯೋಗ ಆಗ್ಲಿ, ಆತನಿಗೆ ಇದು ಅಂತೇಳಿ ನೀವು ಸಹಾಯ ಮಾಡ್ಬೇಕಾಗುತ್ತೆ. ಇದು ನಮಗೆ ಈ ಕಾಲದಲ್ಲಿ ನಿಜವಾಗಲೂ ಸಿಗಬಹುದಾದಂತ ಇದು ಯಾಕೆ ಪಾಸಿಟಿವ್ ನೆಗೆಟಿವ್ ಅಂತ ಹೇಳ್ತೀನಿ ಅಂದ್ರೆ, 60 ವರ್ಷದ ನಂತರ ಒಬ್ಬ ವ್ಯಕ್ತಿಗೆ ಸುಮಾರು ನಿವೃತ್ತಿಯ ವರ್ಷ 60 ವರ್ಷದ ಆದ್ಮೇಲೆ ನಮ್ಮನ್ನ ಯಾವುದು ಕಾಪಾಡುತ್ತೆ ಅಂದ್ರೆ, ನಾವು ನಮ್ಮ ನೆನಪುಗಳು ನಮ್ಮನ್ನ ಇನ್ನೊಂದಷ್ಟು ಜೀವನೋತ್ಸಾಹವನ್ನ ಹೆಚ್ಚು ಮಾಡುತ್ತೆ. ಆ ನೆನಪುಗಳು ಯಾವುದು ಅಂದ್ರೆ, ನಾವು ಎಷ್ಟು ಪಾಸಿಟಿವ್ ಕೆಲಸವನ್ನ ಮಾಡಿದ್ದೀವಿ, ಎಷ್ಟು ಜನಕ್ಕೆ ಸಹಾಯ ಮಾಡಿದ್ದೀವಿ, ಎಷ್ಟು ಜನ ಕೃತಜ್ಞತೆಯಿಂದ ನಮ್ಮನ್ನ ನೆನಪಿಸ್ಕೋತಾರೆ, ಆ ಆಧಾರದ ಮೇಲೆ ನಾವು ಬಹಳ ದಿನ ಇದ್ ಮಾಡ್ತೀವಿ. ಇದಕ್ಕೆ ಯಾವುದೇ ಅಧ್ಯಯನ ಇಲ್ಲ, ನನ್ನ ಅನುಭವದಲ್ಲಿ ಮಾತ್ರ ಹೇಳ್ತೀನಿ. ಇದನ್ನ ಯಾರಾದ್ರೂ ಒಪ್ಪಬಹುದು ಬಿಡಬಹುದು. ಶಿಕ್ಷಕರಿರ್ತಾರಲ್ಲ, ಅವರು ಸಾಮಾನ್ಯವಾಗಿ ನಿವೃತ್ತಿಯ ನಂತರ ಕೂಡ 80, 85 ವರ್ಷ, 90 ವರ್ಷ ಬದುಕೋದನ್ನ ನಾನು ನೋಡಿದ್ದೀನಿ. ಆಗ ನಾನು ಯೋಚನೆ ಮಾಡ್ತಾ ಇದ್ದೆ, ಯಾಕಿರ್ಬೋದು ಅಂತೇಳಿ. ಇದಕ್ಕೆ ಯಾವುದೇ ಅಧ್ಯಯನದ ಹಿನ್ನೆಲೆ ಇಲ್ಲ, ಅನುಭವದ ಹಿನ್ನೆಲೆ ಅಷ್ಟೇ. ಅವ್ರಿಗೆ ಏನಾಗಿರುತ್ತೆ, ಅನೇಕ ಪಾಠ ಮಾಡಿರ್ತಾರೆ, ಎಲ್ರು ಮೇಷ್ಟ್ರೇ ನಿಮ್ಮಿಂದ ಬದುಕು ಕೊಟ್ಕೊಂಡ್ವಿ, ಮೇಷ್ಟ್ರೇ ನಿಮ್ಗೆ ಇದು ಮಾಡಿದ್ವಿ ಅಂತ ಹೇಳ್ತಾ ಇರ್ತಾರೆ. ಆ ಒಂದು ಖುಷಿ ತೃಪ್ತಿ ಇರುತ್ತೆ, ನನ್ನಿಂದ ನಾನು ಇಷ್ಟು ಜನಕ್ಕೆ ಸಹಾಯ ಮಾಡಿದ್ದೀನಿ, ಇಷ್ಟು ಜನ ಬದುಕನ್ನ ಕಟ್ಕೊಂಡಿದ್ದಾರೆ ಅಂತೇಳಿ. ಸೊ ಆ ಕಾರಣಕ್ಕೆ ಅವರ ಆಯಸ್ಸು ಜಾಸ್ತಿ ದೀರ್ಘವಾಗಿರುತ್ತೆ. ಇನ್ನು ಕೆಲವು ಡಿಪಾರ್ಟ್ಮೆಂಟ್ಗಳಿದಾವೆ, ಅದು ಹೆಚ್ಚು ಕಡಿಮೆ ಕಳ್ಳರನ್ನ ಹಿಡಿಯೋದು, ಸುಳ್ಳರನ್ನ ಹಿಡಿಯೋದು, ಬೈಯೋದು, ಮೋಸ ಮಾಡೋದು, ಈ ತರದ್ದೆಲ್ಲ ಇರುತ್ತೆ. ಅವರು ನಿವೃತ್ತಿಯ ನಂತರ ಹೆಚ್ಚು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇರಲ್ಲ. ಇದು ಒಂದು ಕಾರಣ ಇರಬಹುದೇನೋ, ಇದಕ್ಕೆ ನಾನು ಖಚಿತವಾಗಿ ಹೇಳೋದಿಲ್ಲ. ಕೆಲವು ಉದಾಹರಣೆಗಳು ಅದಕ್ಕೆ ಇದಕ್ಕೆ ಎರಡಕ್ಕೂ ಇರುತ್ತೆ. ಆದ್ರೆ ಸಾಮಾನ್ಯವಾಗಿ ಈ ಪಾಸಿಟಿವ್ ವರ್ಕ್ ಸಮಾಜದ ದೃಷ್ಟಿಯಿಂದ, ವ್ಯಕ್ತಿಯ ದೃಷ್ಟಿಯಿಂದ, ಮಾನಸಿಕ ಮತ್ತು ಆರೋಗ್ಯದ ದೃಷ್ಟಿಯಿಂದ ಇದೆಯಲ್ಲ, ಇದು ಖಂಡಿತವಾಗ್ಲೂ ಒಳ್ಳೇದ. ಈಗ ನೀವು 100 ಮರಗಳನ್ನ ಕಡಿದ ತೃಪ್ತಿ, 100 ಮರಗಳನ್ನ ಬೆಳೆಸಿದ ತೃಪ್ತಿ, ಯಾವುದು ನಿಮ್ಗೆ ತೃಪ್ತಿ ಕೊಡುತ್ತೆ ಅಂತ ನೀವೇ ಯೋಚನೆ ಮಾಡಿ. 100 ಗಿಡಗಳನ್ನ ನಾವು ಕಟ್ ಮಾಡಿದ್ರೆ ಅದ್ರ ನೆನಪಲ್ಲೂ ಉಳಿಯೋದಿಲ್ಲ, ಅದರಿಂದ ತೊಂದರೆ ಆಗ್ತಾ ಇರುತ್ತೆ. ಆದ್ರೆ ಬೆಳೆಸಿದ್ರೆ ನಾನು ಬೆಳೆಸಿದ್ದು, ಯಾರೋ ಏನೋ ಹೇಳ್ತಿರ್ತಾರೆ ನೋಡಿ ದಾರಿಯಲ್ಲಿ, ಈ ಮರ ನಾನು ಬೆಳೆಸಿದ್ದು, ಅದೇನು ದೊಡ್ಡದಲ್ಲ ಅಂದ್ರೂ ಹೇಳ್ಕೊತಾ ಇರ್ತಾರೆ. ಯಾಕೆ ಅಂದ್ರೆ ಅದ್ರಲ್ಲಿ ಅಷ್ಟು ಒಳ್ಳೆತನ ಇರುತ್ತೆ. ಯಾರಿಗೋ ಒಬ್ರು ಕೆಲಸ ಕೊಟ್ರೆ ಜೀವನ ಪೂರ್ತಿ ಹೇಳ್ಕೊತಿರ್ತಾನೆ, ನೋಡಿ ಅವ್ರು ನಾನು ಕೆಲಸ ಕೊಟ್ಟೆ, ಆ ಹುಡುಗ ನನಗೆ ಹೇಳಿದ್ದು ಅಂತ ಬರೀ ಹೇಳ್ಕೊತಾನೆ ಇರ್ತಾನೆ. ಆದ್ರೆ ನೀವು ಅದೇ ಯಾರೋ ಒಬ್ರು ಕೆಲಸ ಕಳೆದಿರ್ತೀರಿ, ಇಲ್ಲ ಇನ್ಯಾರಿಗೋ ತೊಂದರೆ ಕೊಟ್ಟಿರ್ತೀರಿ, ಯಾರಿಗೋ ಒಡೆದು ಬಿಟ್ಟಿರ್ತೀರಿ, ನೀವು ಎಲ್ರಿಗೂ ಹೇಳ್ಕೊಳಕ್ಕಾಗಲ್ಲ, ಅವನ್ನ ನಾನು ಹೊಡೆದಿದ್ದೆ, ಅವನ್ನ ನಾನು ಹೊಡೆದೆ ಹೊಡೆದೆ ಅಂತ ಹೇಳಕ್ ಆಗೋದಿಲ್ಲ, ಅದು ನಾಚಿಕೆ ಆಗ್ತಾ ಇರುತ್ತೆ. ಆದ್ರೆ ಅವನಿಗೆ ನಾನು ಕೆಲಸ ಕೊಟ್ಟೆ, ಊಟ ಕೊಟ್ಟೆ ಅನ್ನೋದಿದೆಯಲ್ಲ, ಅದಕ್ಕೆ ಪಾಸಿಟಿವ್ ವರ್ಕ್ ಎಲ್ಲದರಲ್ಲೂ ಅಷ್ಟೇ. ನೀವು ಅಷ್ಟೇ ಅಲ್ಲ, ನಾನು ಬರೀ ವಸ್ತುಗಳ ರೂಪದಲ್ಲಿ ಅಷ್ಟೇ, ನಾವು ಯಾರಿಗಾದ್ರೂ ಒಂದೇನ ಸಲಹೆ ಕೊಡ್ಬೇಕಾದ್ರೆ ಸಮಗ್ರವಾಗಿ ನಾವು ಕೊಡುವ ಸಲಹೆ ಅವರ ಬದುಕನ್ನ ರೂಪಿಸುವಂತಿದ್ದು, ಅವ್ರು ಅದನ್ನ ಮತ್ತೆ ಜ್ಞಾಪಿಸ್ಕೊತಾ ಇದ್ರೆ ನಮ್ಗೆ ಎಷ್ಟು ಖುಷಿ ಆಗುತ್ತೆ. ಈಗ ನಾನು ಅದರಲ್ಲೂ ಈ 40-50 ವರ್ಷ ದಾಟಿದವರಿಗೆ ಹೇಳ್ತೀನಿ, ಯಾವ ರೀತಿಯ ನಮ್ಮ ಮನೋಭಾವ ಈ ಪಾಸಿಟಿವ್ ನೆಗೆಟಿವ್ ಅಲ್ಲಿ ಬರ್ಬೇಕು ಅಂದ್ರೆ, ಈಗ ಒಂದು ಬೆಣ್ಣೆ ಮಸಾಲ ದೋಸೆಯನ್ನ ನಾನು ತಿಂದ್ರೆ ನನಗೆ ಈ ವಯಸ್ಸಲ್ಲಿ ಕಾಂಪ್ಲೆಕ್ಸ್ ಸ್ಟಾರ್ಟ್ ಆಗ್ಬಿಡುತ್ತೆ. ಅಯ್ಯೋ ಬೆಣ್ಣೆ ತುಪ್ಪ ತಿಂದೆ, ಜಾಸ್ತಿ ತಿನ್ಬೇಕಾಗಿತ್ತು, ತಿನ್ಬಾರ್ದಾಗಿತ್ತು, ತಿಂದೇ ಇದ್ರೆ ಒಳ್ಳೇದು ಅಂತ ತಿನ್ನೋವಾಗ ಆಸೆ ಇರುತ್ತೆ. ಅದೇ ಬೆಣ್ಣೆ ದೋಸೆಯನ್ನ ನಾನು ಬೇರೆಯವರಿಗೆ ಕೊಡಿಸ್ತೆ ಅಂತ ಇಟ್ಕೊಳ್ಳಿ, ಅವರು ತಿನ್ಬಿಟ್ಟು ಸರ್ ಧನ್ಯವಾದಗಳು ಸರ್, ತುಂಬಾ ನಮ್ಗೆ ಒಳ್ಳೆ ಹೊಟ್ಟೆ ಹಸಿದೋಗಿತ್ತು ಸರ್, ಒಳ್ಳೆ ದೋಸೆ ಕೊಡ್ಸಿದ್ರೆ ಅಂದ್ರೆ ನನಗೆ ಅದಕ್ಕಿನ್ನ ಹೆಚ್ಚು ತೃಪ್ತಿ ಇದರಲ್ಲಿ ಸಿಗುತ್ತೆ. ಅಂದ್ರೆ ನಾನು ತಿಂದಿದ್ದಕ್ಕಿನ್ನ ಹೆಚ್ಚು ತೃಪ್ತಿ ನಾನು ಬೇರೆಯವರಿಗೆ ಕೊಡಿಸಿ ಆತ ತೃಪ್ತಿಯಿಂದ ನನಗೆ ಕೃತಜ್ಞತೆಯನ್ನ ಹೇಳ್ತಾನಲ್ಲ, ಆಗ ನನಗೆ ನನ್ನ ಮನಸ್ಸು ಇದಾಗುತ್ತೆ. ಸೊ ಈ ರೀತಿ ನಾನು ಇದನ್ನೇ ಪಾಸಿಟಿವ್ ಮತ್ತು ನೆಗೆಟಿವ್ ಅಂತ ಹೇಳೋದು. ನಾವು ಯಾರಿಗೆ ಏನೇ ಆಗಲಿ ಏನೋ ಒಂದು ನಿಮಗೆ ನೋಡಿ, ಇದು ನಿಜವಾಗ್ಲೂ ಒಬ್ಬ ಕುರುಡ ದಾರಿಯಲ್ಲಿ ಇರ್ತಾನೆ, ನಾವು ಏನೋ ಸುಮ್ನೆ ಬರ್ತಾನೆ, ನಾವೇನ್ ದೊಡ್ಡದೇನು ಮಾಡೋದಿಲ್ಲ, ಕೈ ಇಟ್ಕೊಂಡು ಈ ಕಡೆಯಿಂದ ಆ ಕಡೆ ಬಿಡ್ತೀವಿ ಅಥವಾ ಅವನನ್ನು ಬಸ್ಗೆ ಹತ್ತಿಸ್ತೀವಿ. ನಮ್ಮ ಮನಸ್ಸೇ ನಮ್ಗೆ ಹೇಳ್ತಾ ಇರ್ತದೆ, ನೀನ್ ಏನೋ ದೊಡ್ಡ ಕೆಲಸ ಮಾಡ್ಬಿಟ್ಟೆ, ಏನೋ ಒಳ್ಳೇದು ಕೆಲಸ ಮಾಡ್ಬಿಟ್ಟೆ ಅಂತ ನಮ್ಗೆ ಇದಾಗ್ತಾ ಇರುತ್ತೆ. ಅದೇ ನೀವು ಬೇರೆ ಇನ್ಯಾರ್ಯಾರಿಗೋ ಒಬ್ಬರಿಗೆ ಬಸ್ಸಲ್ಲಿ ಏನೋ ಒಂದು ಇದಾಯ್ತು, ಅವನ್ನ ತಳ್ಳಿಬಿಟ್ಟೆ ಅಥವಾ ಸೀಟ್ ಇಟ್ಕೊಂಡೆ, ಇನ್ನೇನೋ ಜಗಳ ಆಯ್ತು, ಅದೆಲ್ಲ ನೋಡಿ ಅದು ನಮ್ಗೆ ಮತ್ತೆ ಸಾಯಂಕಾಲದವರೆಗೂ ಕಾಡ್ತಾ ಇರುತ್ತೆ, ಏನಪ್ಪಾ ಇದು ಹಿಂಗಾಗ್ಬಿಡ್ತು ಅಂತ ಹೇಳಿ. ಸೊ ಈ ಪಾಸಿಟಿವ್ ವರ್ಕು ನೆಗೆಟಿವ್ ವರ್ಕ್ ಇದೆಯಲ್ಲ, ಇದು ಒಳ್ಳೆಯತನ ಮತ್ತು ಕೆಟ್ಟತನದ ಇದು. ನಮ್ಗೆ ನಾನೇನು ಪಾಸಿಟಿವ್ ಯಾವುದು ನೆಗೆಟಿವ್ ಯಾವುದು ಅಂತ ಹೇಳಿ ನಾನು ಎಕ್ಸ್ಪ್ಲೈನ್ ಮಾಡ್ಬೇಕಾಗಿಲ್ಲ, ಎಲ್ರಿಗೂ ಅದು ಗೊತ್ತಿದೆ. ಸೊ ಹೆಚ್ಚು ಹೆಚ್ಚು ಒಳ್ಳೆಯದನ್ನ ಮಾಡ್ತಾ ಹೋಗೋಣ, ಒಳ್ಳೆಯವರಿಗೆ ಸಹಾಯವನ್ನ ಮಾಡ್ತಾ ಇರೋದು, ಯಾವುದೋ ಗುಂಪಿನಲ್ಲಿ ನಾವು ಸೇರ್ಕೊಂಡು ಯಾರಿಗೋ 4 ಪುಸ್ತಕ ಕೊಡೋದು. ಎಷ್ಟೋ ಜನ ನೋಡಿ ಉಪಯೋಗಿಸದೆ ವರ್ಷಾನುಗಟ್ಲೆ ಪುಸ್ತಕ ಇಟ್ಕೊಂಡಿರ್ತೀರಿ, ಅಂತ ಪುಸ್ತಕಗಳನ್ನ ಯಾರಿಗನ ಓದೋದಕ್ಕೆ ಕೊಡೋದನ್ನ ಇರ್ಬೋದು, ಅಥವಾ ನಾವು ಉಪಯೋಗಿಸಿ ನಮಗೆ ಉಪಯೋಗಿಸಲಾಗದ ಒಳ್ಳೆಯ ಕ್ವಾಲಿಟಿಯ ಬಟ್ಟೆಗಳನ್ನ ಇನ್ನೊಬ್ಬರಿಗೆ ಕೊಡೋದು.
ಹೀಗೆ ಮತ್ತೆ ಇನ್ನೂ ಕೆಲವ್ರ ಹತ್ರ ಸ್ವಲ್ಪ ಹಣ ಇರುತ್ತೆ, ಸ್ವಲ್ಪ ಹಣ ಲಕ್ಷಗಳಲ್ಲಿ ಅವ್ರಿಗೆ ತಿಂಗಳಿಗೆ ಲಕ್ಷ ಪೆನ್ಷನ್ ಬರ್ತಾ ಇರುತ್ತೆ. ಅದರಲ್ಲಿ ನಮಗೆ ಆಗಿ ಉಳಿದಿರುತ್ತೆ. ನೀವು ನಿಮ್ಮ ಮಕ್ಕಳಿಗೆ ಕೊಡಿ, ನಾನು ಬೇಡ ಅನ್ನೋದಿಲ್ಲ. ಆದ್ರೆ ಒಂದು 10 ರಿಂದ 20% ಏನಿರುತ್ತೆ ಅದನ್ನ ಅಕ್ಕಪಕ್ಕದವ್ರಿಗೆ ಕೊಡಿ. ಅವಾಗ ನೋಡಿ ಅವರೆಲ್ಲ, ನಾನು ಯಾರಿಗೋ ಹೇಳ್ತೀನಿ, ನಿಮ್ಮ ಮಗನಿಗೆ ಮಕ್ಕಳಿಗೆ ಒಂದು ಮನೆ ಕೊಟ್ರೆ, ಮನೆ ಕೊಟ್ರೆ ಅಂತ ಇಟ್ಕೊಳ್ಳಿ, ನಮ್ಮ ಮಗ ನಮ್ಮಪ್ಪ ಕೊಟ್ಟ ಅದೇನಿದೆ ಒಂದು ಮನೆ ಎರಡು ಮನೆ ಹಾಗೆ ಅಂತಾರೆ. ನೀವು ಯಾರಿಗೋ ಸುಮ್ನೆ ಪಕ್ಕದಲ್ಲಿರೋ ಸ್ಲಮ್ಗೆ ಒಂದು 10,000 ರೂಪಾಯಿ ಕೊಟ್ಬಿಡಿ, ಸುಮ್ನೆ ಕೊಟ್ಬಿಡ್ಬೇಕು. ನಂದು 10,000 ರೂಪಾಯಿ ಅಲ್ಲ, ಬರೀ 10,000 ಮನೆ ಕೋಟ್ಯಾಂತರ ರೂಪಾಯಿ ಆಗುತ್ತೆ. ನಿಮ್ಮ ಫೋಟೋವನ್ನ ಅವ್ರು ಇಟ್ಕೊಂಡಿರ್ತಾರೆ, 10,000 ರೂಪಾಯಿ ಕೊಟ್ಬಿಟ್ರು. ನೀವು ಸುಮ್ನೆ ಹಾಸ್ಪಿಟ್ಲ್ ಅಲ್ಲಿ ಅವ್ರು ಇರ್ಬೇಕಾದ್ರೆ ಅವ್ರ ಕೈಗೆ ಒಂದ್ 2,000 ಕೊಟ್ಟು ಒಂದು ಆಪಲ್ ಕೊಟ್ಬಿಟ್ಟು ಬನ್ನಿ, ಎಷ್ಟೋ ಮಾಡ್ತಾರೆ. ಆದ್ರೆ ನಾವು ನಮ್ಮ ಕುಟುಂಬಸ್ಥರಿಗೆ ಅಷ್ಟು ಇಷ್ಟು ಎಷ್ಟೋ ಲಕ್ಷಗಳೆಲ್ಲ ಮಾಡಿದ್ರು ಕೂಡ ಇನ್ಯಾವುದೋ ಒಂದ್ ಟೈಮಲ್ಲಿ ಇವನು ಮಾಡಿಲ್ಲ, ಅಷ್ಟ್ ಮಾಡಿಲ್ಲ, ಇಷ್ಟ್ ಮಾಡಿಲ್ಲ ಅಂತ ಹೇಳಿ. ಯಾರೋ ಒಬ್ರು ಹಿರಿಯರು ನನಗೆ ನನ್ನ ಪಾದಯಾತ್ರೆ ಟೈಮಲ್ಲಿ ಹೇಳ್ತಾ ಇದ್ರು, ನೋಡಿ ಎಲ್ಲರೂ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಬಿಸ್ನೆಸ್ ಮ್ಯಾನ್ ಇರ್ಬೋದು, ನಾವು ನಮ್ಮ ಹೆಂಡತಿ ಮಕ್ಕಳು ಅವರು ಇವರು ಎಲ್ಲ ಬಹಳ ಮಾಡಿರ್ತೀವಿ. ಆದ್ರೆ ಒಂದು ಜನರೇಷನ್ ನಂತರ ನಮ್ಗೆ ನಮ್ ತಾತ ಯಾರು, ನಮ್ ದೊಡ್ಡಪ್ಪ ಯಾರು ಅದೇ ಗೊತ್ತಾಗಲ್ಲ, ಮರ್ತೋಗ್ಬಿಡ್ತೀವಿ. ಆದ್ರೆ ಸ್ವತಂತ್ರ ಹೋರಾಟ ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸು, ಸ್ವಾಮಿ ವಿವೇಕಾನಂದರು, ಅಂಬೇಡ್ಕರ್ ಅಥವಾ ಗಾಂಧಿ ಇವರೆಲ್ಲ ಏನಿದ್ದಾರೆ ಸಮಾಜಕ್ಕಾಗಿ ಮಾಡಿದ್ರು, ಅವ್ರವ್ರ ಮನೆಗಳಿಗೇನು ಮಾಡಿಲ್ಲ. ಆದ್ರೆ ಇವತ್ತಿಗೂ ನಾವು ಅವರನ್ನ ನೆನಪಿಸ್ಕೊತಾ ಇದ್ದೀವಿ. ನಮ್ಮ ಕುಟುಂಬಸ್ಥರು ನಮ್ದು ಇದೆಲ್ಲ ಅಮಾವಾಸ್ಯೆ ಅಂತ ಆಗುತ್ತಲ್ಲ, ಆ ಟೈಮಲ್ಲಿ ನಿಮ್ ತಾತ ಹೆಸರೇನು ಹೇಳ್ತಾರೆ ಅಷ್ಟೇ, ಅಲ್ಲಿಂದ ಮುಂದಕ್ಕೆ ಗೊತ್ತೇ ಇರೋದಿಲ್ಲ. ನಮ್ ತಾತ ಹೆಸರು ಮುತ್ತಾತನ ಹೆಸರು ಸಾಮಾನ್ಯ ಕೆಲವ್ರು ಗೊತ್ತಿರ್ಬೋದು, ಕೆಲವ್ರು ಗೊತ್ತೇ ಇರೋದಿಲ್ಲ. ಬಟ್ ಆ ಮುತ್ತಾತರೆಲ್ಲರೂ ನಮ್ಗೋಸ್ಕರನೇ ಮಾಡಿರ್ತಾರೆ ಎಲ್ಲ ಮಗ ಮನೆಗೋಸ್ಕರ. ಆದ್ರೆ ಇವ್ರು ಯಾರು ಮಾಡೇ ಇಲ್ಲ, ಇವ್ರು ಯಾರು ನಮ್ಗೋಸ್ಕರ ಏನು ಮಾಡೇ ಇಲ್ಲ, ಆದ್ರೆ ಸಮಾಜಕ್ಕಾಗಿ ಮಾಡಿದ್ದಾರೆ, ಅವರನ್ನ ನೆನಪಿಸ್ಕೊತಾ ಇದ್ದೀವಿ. ಈಗ ಅರ್ಥ ಮಾಡ್ಕೊಳ್ಳಿ, ನಾನು ಕುಟುಂಬಕ್ಕೆ ಮಾಡಬೇಡಿ ಅಂತ ಹೇಳೋದಿಲ್ಲ, ಎಲ್ಲವನ್ನೂ ಮಾಡಿ. ಆದ್ರೆ 80% ನಿಮ್ ಕುಟುಂಬಕ್ಕೆ ಮಾಡಿದ್ರೆ ಇನ್ನೊಂದು 20% ನೀವು ಈ ಸಮಾಜಕ್ಕೆ, ಈ ದೇಶಕ್ಕೆ ಏನನ್ನಾದ್ರೂ ಕೊಡುಗೆ ಕೊಟ್ರೆ ದೇಶವೂ ಸಮೃದ್ಧಿಯಾಗಿರುತ್ತೆ, ನಿಮ್ಮ ಮನಸ್ಸು ಮತ್ತು ದೇಹ ಕೂಡ ಆರೋಗ್ಯವಾಗಿರುತ್ತೆ. ಮತ್ತು ವಯಸ್ಸಾದ ಮೇಲೆ ಈ ನೆನಪಿನ ಇದಿದೆಯಲ್ಲ, ಸಿಹಿ ನೆನಪುಗಳಿದಾವಲ್ಲ, ಈ ಕಹಿ ನೆನಪುಗಳಿಗಿನ್ನ ಸಿಹಿ ನೆನಪುಗಳು ಯಾವುವು ಅನ್ನೋದು, ಅದಕ್ಕೆ ನಾನು ಶಿಕ್ಷಕರು ಅಥವಾ ಶಿಕ್ಷಕರೇ ಆಗ್ಬೇಕಂತಿಲ್ಲ, ಬೇರೆ ಯಾರೇ ಆಗಿರ್ಲಿ, ಒಳ್ಳೇದನ್ನ ಮಾಡ್ತಾ ಇದ್ರೆ ಆ ನೆನಪುಗಳು ಸದಾ ನಮ್ಮನ್ನ ಕಾಪಾಡ್ತಾ ಇರ್ತವೆ. ನೀವು ರಾತ್ರಿ ಮಲಗಬೇಕಾದ್ರೆ ಏನೋ ಡಿಸ್ಟರ್ಬೆನ್ಸ್ ಆದ್ರೆ, ಅರೆ ನಾನು ಅಲ್ಲಿ ಮಾಡಿದ್ನಲ್ಲ ಅಂತ ಹೇಳ್ತಾರೆ. ಯಾರೋ ಒಬ್ರು ಬಂದು, ನಾವೇ ಉದಾಹರಣೆಗೆ ತಗೊಂಡ, ಯಾರೋ ದಾರಿಯಲ್ಲಿ ಹೋಗ್ಬೇಕಾದ್ರೆ, ಓ ನೀವು ಅವರಲ್ವಾ ಸರ್, ಅವತ್ತು ನೀವು ಮಾಡಿದ್ದ ಸಹಾಯ ನನಗೆ ಬಹಳ ಹೆಲ್ಪ್ ಆಯ್ತು ಸರ್ ಅಂತ ಒಂದು ಮಾತು ಹೇಳಿದ್ರೆ ಏನೋ ನಮ್ಗೆ ನಾವೇ ಮಹಾರಾಜರಾಗೋ ತರ ಫೀಲಿಂಗ್ ಬರ್ತಾ ಇರುತ್ತೆ. ಇನ್ಯಾರೋ ಒಬ್ನು, ಏ ನೋಡ ಅವ್ನ್ ಕಳ್ಳ, ಏ ಅವತ್ತು ನೋಡು ಇವನು ಮಾಡಿದ್ದ ಅಂತ ಒಂದು ಮಾತು ಹೇಳಿ, ನಿಮ್ಮ ಮನಸ್ಸು ಹೆಂಗ್ ಆಗ್ಬಿಡುತ್ತೆ ಅಂದ್ರೆ ಹಿಂಸೆ ಆಗ್ಬಿಡುತ್ತೆ. ಏ ಏನಪ್ಪಾ ಇವನು ಈಗ ಅನ್ಬಿಟ್ಟ, ನಾನು ಮಾಡ್ಬಾರ್ದಾಗಿತ್ತು ಅಂತ. ಸೊ ಇದು positive and negative work. So positive work ಅನ್ನ ನಿರಂತರವಾಗಿ ಲೈಫ್ ಅಲ್ಲಿ ರೆಸ್ಟ್ಲೆಸ್ ಆಗಿ ನೀವು ಎಷ್ಟು ಬೇಕಾದ್ರೂ ಮಾಡ್ತಾ ಹೋಗ್ಬೋದು. ನೆಗೆಟಿವ್ ವರ್ಕ್ ಅನ್ನ ಜಾಸ್ತಿ ದಿನ ಮಾಡಕ್ಕಾಗಲ್ಲ. ಹೌದು, ನೆಗೆಟಿವ್ ವರ್ಕ್ಗೆ ಆ ಕ್ಷಣದಲ್ಲಿ ರಿಸಲ್ಟ್ ಸಿಗ್ಬೋದು. ಯಾರೋ ಒಬ್ಬ ಹಳ್ಳದಲ್ಲಿ ಬೀಳಿಸ್ಲಿಕ್ಕೆ ತೆಗೆದ್ಬಿಟ್ಟು ನೀವು ಬೀಳಿಸ್ಬಿಟ್ಟು ಅವನ್ನ ಇನ್ನೇನೋ ಮಾಡಿ ಖುಷಿ ಖುಷಿ ಆಗ್ಬೋದು, ನಗಬಹುದು, ಇನ್ಯಾರಿಗೋ ಟೆಂಪರರಿಯಲ್ಲಿ ನೀವು ಒಡೆದು ಬಿಡ್ಬೋದು, ಇನ್ಯಾರ್ದೋ ಆಸ್ತಿಯನ್ನ ನೀವು ಕಬಳಿಸ್ಬೋದು. ಇದೆಲ್ಲ ಟೆಂಪರವರಿ. ಆದ್ರೆ ಜ್ಞಾಪಕ ಇರ್ಲಿ, ದಾನ ಮಾಡೋದಿದೆಯಲ್ಲ, ಇನ್ನೊಬ್ಬರ ಆಸ್ತಿಯನ್ನ ಒಡೆಯೋದು, ನಮ್ಮ ಆಸ್ತಿಯನ್ನ ಅಥವಾ ನಮ್ಮ ಯಾವ್ದೋ ಒಂದು ವಸ್ತುವನ್ನ ಇನ್ನೊಬ್ರಿಗೆ ದಾನ ಕೊಡೋದು, ಇದರಲ್ಲಿ ಯಾವುದು ಹೆಚ್ಚು ತೃಪ್ತಿ ಅನ್ನೋದನ್ನ ನೀವೇ ಆತ್ಮಾವಲೋಕನ ಮಾಡಿ. ಕಳ್ಳತನ ಒಳ್ಳೇದ, ನಾವು ಇನ್ನೊಬ್ಬರಿಗೆ ಕೊಡುವ ದಾನ, ನಮ್ಮ ಹತ್ರ ಇರೋ ವಸ್ತು ದಾನ ಮಾಡೋದ, ಈ ಎರಡು ಪಾಸಿಟಿವ್ ನೆಗೆಟಿವ್ ವರ್ಕ್ಗೆ ಬಹಳ ದೊಡ್ಡ ಎಕ್ಸಾಂಪಲ್ ಆಗುತ್ತೆ. ನಾವು ಈ ಸಮಾಜದಲ್ಲೇ ಋಣ ತಿಂದಿದೀವಿ. ಯಾಕೆಂದ್ರೆ ನೋಡಿ, ಇವತ್ತೆಲ್ಲ ನಾವು ಖುಷಿ ಖುಷಿಯಾಗಿ ಇಲ್ಲಿ ಊಟ ಮಾಡ್ಕೊಂಡು ಒಂದು ಸುಂದರ ವಾತಾವರಣದಲ್ಲಿ ನಾವಿಬ್ರು ಮಾತಾಡ್ತಿದೀವಿ, ಮೊಬೈಲ್ ಇದೆ, ಎಲ್ಲವೂ ಇದೆ. ಈ ಸಮಾಜ ನಮ್ಗೆ ಇದನ್ನ ಕೊಟ್ಟಿದೆ. ಇದು ಉಳಿಬೇಕು ಅನ್ನೋದಾದ್ರೆ ಅಲ್ಲಿ ಒಬ್ಬ ಸೈನಿಕ ಕೆಲಸ ಮಾಡ್ತಾ ಇರ್ತಾನೆ, ಇಲ್ಲಿ ಒಬ್ಬ ಡ್ರೈವರ್ ಕೆಲಸ ಮಾಡ್ತಾ ಇರ್ತಾನೆ, ಅಲ್ಲಿ ಒಬ್ಬ ಡಾಕ್ಟರ್ ಕೆಲಸ ಮಾಡ್ತಾ ಇರ್ತಾನೆ, ಅಲ್ಲಿ ಒಬ್ಬ ಪೊಲೀಸ್ ಕೆಲಸ ಮಾಡ್ತಾ ಇರ್ತಾನೆ, ಅಲ್ಲಿ ಒಬ್ಬ ಇನ್ನೊಬ್ಬ ಮಾಡ್ತಿರ್ತಾನೆ. ಇಷ್ಟು ಜನ ನಮಗ್ ಮಾಡ್ತಿರ್ತಾರೆ. ಇದಲ್ದೆ ಪ್ರಕೃತಿ ನಮ್ಗೆ ಗಾಳಿ, ನೀರು, ಆಹಾರ, ಬೆಳಕು ಎಲ್ಲವನ್ನೂ ಕೊಟ್ಟಿದೆ. ಸೊ ನಾವು ಸುಖವಾಗಿದ್ದೀವಿ ಅಂದ್ರೆ ನಾವು ಮಾಡ್ಬೇಕಾಗಿರೋದು ಇನ್ನಷ್ಟು ಈ ಸಮಾಜವನ್ನ ಇದೇ ಸ್ಥಿತಿಯಲ್ಲಿ ಉಳಿಸ್ಕೊಳ್ಳುವಂತಹ ಮಾನಸಿಕ ಸ್ಥಿತಿ. ಮತ್ತೆ ಕೊನೆಯದಾಗಿ ಹೇಳ್ತೀನಿ, ಇದಕ್ಕೆ ಅಧ್ಯಯನ ಬೇಕಾಗಿಲ್ಲ, ದುಡ್ಡು ಬೇಕಾಗಿಲ್ಲ, ಶ್ರಮ ಪಡ್ಬೇಕಾಗಿಲ್ಲ, ನೀವು ಅಗಿಬೇಕಾಗಿಲ್ಲ, ಬೆವರು ಸುರಿಸ್ಬೇಕಾಗಿಲ್ಲ. ನಿಮ್ಮ ಮನಸ್ಸಲ್ಲಿ ಒಂದು ಸ್ವಲ್ಪ ಒಳ್ಳೆಯತನವನ್ನ ಬೆಳೆಸ್ಕೊಳ್ಳಿ. ಇನ್ನೊಬ್ಬರಿಗೆ ನಾವು ಸಹಾಯ ಮಾಡೋಣ, ಸಾಧ್ಯ ಆದ್ರೆ ಸಹಾಯ ಮಾಡೋಣ, ತೊಂದರೆ ಕೊಡೋದ್ ಮಾತ್ರ ಬೇಡಪ್ಪ, ಅದು ಅದು ಒಳ್ಳೇದಲ್ಲ ಅಂತ ಅಂದ್ಬಿಟ್ರೆ ಈ ಸಮಾಜ 50% ಏನಿದೆ ತಾನೇ ತಾನೇ ಬದಲಾಗುತ್ತೆ. ಬರೀ ನಾನು ಆಗುತ್ತೆ ಅಂತ ಹೇಳ್ತಾ ಇಲ್ಲ, ನಾವೆಲ್ಲ ಇವತ್ತಿನಿಂದ ಯಾರು ಈ ಕಾರ್ಯಕ್ರಮವನ್ನ ನೋಡ್ತೀರಿ, ನೀವು ಬದಲಾಗೋದು ಮುಖಾಂತರ ಹೊರಗಡೆ ಜನಕ್ಕೂ ಹೇಳ್ತಾ ಬನ್ನಿ. ನೋಡಿ, ಅದು ಎಷ್ಟು ಖುಷಿ ಖುಷಿಯಾಗಿರುತ್ತೆ. ಲಂಚ ತಗೋತಾ ಇರ್ತೀರಿ, ಆ ಲಂಚ ತಗೊಂಡಾಗ ಎಷ್ಟು ಟೆನ್ಷನ್ ಇರುತ್ತೆ, ಯಾರು ಏನು ಮೊಬೈಲ್ ಅಲ್ಲಿ ರೆಕಾರ್ಡ್ ಮಾಡ್ಕೊಂಡ್ಬಿಟ್ನೋ, ಯಾರು ಬಂದು ಎಲ್ಲಿ ಇಡ್ಸ್ಕೊಟ್ನೋ, ಈ ಎಲ್ಲವೂ ಇರುತ್ತೆ. ಅದೇ ನಂಗೆ ಲಂಚ ಬೇಡಪ್ಪ, ಇದು ನನ್ನ ಕೆಲಸ, ನಾನು ಮಾಡ್ಕೊಡ್ತೀನಿ, ನಿಂದು ಒಂದು 5,000 ಬೇಡ ಅಂತ ತಿರಸ್ಕರಿಸು. ಆಗ ನೋಡಿ ನಿಮ್ಮ ಮನಸ್ಥಿತಿ. ಖಂಡಿತವಾಗ್ಲೂ ನಾನು ಕೂಡ ಕೆಳ ಮಧ್ಯಮ ವರ್ಗದ ವ್ಯಕ್ತಿ. ನನಗೆ ಈ ಪಾದಯಾತ್ರೆಯಲ್ಲಿ 50 ರೂಪಾಯಿಯಿಂದ 50,000 ರೂಪಾಯಿವರೆಗೂ ಕೂಡ ಕೊಡಕ್ಕೆ ಬಂದ್ರು ಕೆಲವರೆಲ್ಲ ಅವರವರ ಆ ಇದ್ರಲ್ಲಿ. ನಾನು 1 ರೂಪಾಯಿನೂ ಸ್ವೀಕರಿಸಿಲ್ಲ. ಎಷ್ಟೋ ಸರಿ ನನಗೂ ಸಮಸ್ಯೆ ಆದಾಗ ಹೌದಲ್ವಾ ಸ್ವೀಕರಿಸ್ಬೋದಾಗಿತ್ತಲ್ಲ ಅಂತ ಅನ್ಸಿದ್ರು ಕೂಡ ತಿರಸ್ಕರಿಸುವುದರ ಮುಖಾಂತರ ಆ ಹಣವನ್ನ ಪ್ರೀತಿಯಿಂದ ನಾನು ತೃಪ್ತಿಯನ್ನ ಹೊಡೆದೆ. ಯಾಕೆಂದ್ರೆ ನಾನು ಮೊದಲೇ ನಿರ್ಧಾರ ಮಾಡಿದ್ದೆ, ಪಾದಯಾತ್ರೆಯಲ್ಲಿ ಯಾವ ಕಾರಣಕ್ಕೂ ಯಾರಿಂದಲೂ ಹಣ ಸ್ವೀಕರಿಸಬಾರದು, ಇದು ಹಣಕ್ಕಾಗಿ ಅಲ್ಲ ಅಂತೇಳಿ. ಆಗ್ಲೇ ನನಗೆ ಇದ್ರ ಬಗ್ಗೆ ಗೊತ್ತಾಗಿದ್ದು, ಪಾಸಿಟಿವಿಟಿ ಇದೆಯಲ್ಲ ಅದು ಬಹಳ ತೃಪ್ತಿದಾಯಕವಾಗಿರುತ್ತೆ. 50,000 ಇವತ್ತು ನಾಳೆ ಖರ್ಚಾಗ್ಬೋದು, ಇನ್ನೊಂದೇನೋ ಆಗ್ಬೋದು. ಹಣದ ಅವಶ್ಯಕತೆ ಇದೆಯೇ ಇಲ್ಲ ಅಂತಲ್ಲ, ಮಿನಿಮಮ್. ಆದ್ರೆ ನಮ್ಮದಲ್ಲದ ವಸ್ತುಗಳಿಗೆ ನಾವು ಆಸೆ ಪಡದೆ ನಮ್ಮ ವಸ್ತುಗಳನ್ನ ಮಾತ್ರ ನಾವು ಉಪಯೋಗಿಸೋದು ಮತ್ತು ದಾನ ಮಾಡೋದ್ರ ಮುಖಾಂತರ ಬದುಕಿನ ಕ್ವಾಲಿಟಿ ಆಫ್ ಲೈಫ್ ಅಂತ ಏನ್ ಹೇಳ್ತೀವಿ ಅದನ್ನ ಇಂಪ್ರೂವ್ ಮಾಡ್ಕೊಬೋದು ಅಂತೇಳಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ತೆ.
ಬಹಳ ಸೊಗಸಾದ ವಿವರಣೆ ಕೊಟ್ಟಿದ್ದೀರಾ. ಒಳ್ಳೆಯ ಕೆಲಸ, ಕೆಟ್ಟ ಕೆಲಸ, ಪಾಸಿಟಿವ್ ವರ್ಕ್, ನೆಗೆಟಿವ್ ವರ್ಕ್. ಈ ಒಳ್ಳೆಯ ಕೆಲಸದಿಂದ ಜೀವನದಲ್ಲಿ ಮನುಷ್ಯ ಯಾವ ರೀತಿ ತೃಪ್ತಿದಾಯಕ ಜೀವನವನ್ನ ಪಡಿಬಹುದು, ಆರೋಗ್ಯಕರವಾದ ಜೀವನ ಮತ್ತೆ ಆರೋಗ್ಯಕರವಾದ ಸಮಾಜ, ಮತ್ತೆ ದಾನ ಮಾಡಿ ನಿಮ್ಮ ಒಟ್ಟು ಗಳಿಕೆಯಲ್ಲಿ ಅಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ದಾನ ಮಾಡಿ, ದಾನ ಮಾಡುವ ಗುಣವನ್ನು ಬೆಳೆಸ್ಕೊಳ್ಳಿ. ಮತ್ತೆ ನೀವು ಹೇಳಿದ್ರಿ ಸೈನಿಕರು, ವೈದ್ಯರು, ಇಂಜಿನಿಯರ್ಗಳು, ಡ್ರೈವರ್ಗಳು ವಿವಿಧ ರಂಗದಲ್ಲಿ ಸಮಾಜನ ಸೇವೆ ಮಾಡ್ತಿದ್ದಾರೆ. ಅವ್ರನ್ನೆಲ್ಲರನ್ನೂ ಗೌರವಿಸಿ. ಬಹಳ ಮುಖ್ಯವಾಗಿ ರೈತರು, ಅನ್ನ ಕೊಡ್ತಾ ಇರೋರು ದೇಶಕ್ಕೆ. ಸೊ ಇವ್ರನ್ನೆಲ್ಲ ನಾವು ಗಮನದಲ್ಲಿಟ್ಕೊಂಡು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮಾಡ್ಬೇಕು. ಮತ್ತೆ ಸಾಧ್ಯವಾದಷ್ಟು ನಾವು ಒಳ್ಳೆಯ ಕೆಲಸಗಳನ್ನ ಮಾಡುವಂತಹ, ಒಳ್ಳೆಯ ಗುಣಗಳನ್ನ ಬೆಳೆಸ್ಕೊಳ್ಳುವಂತಹ ಅಭ್ಯಾಸವನ್ನ ರೂಢಿ ಮಾಡ್ಕೋಬೇಕು ಅನ್ನುವಂತ ಒಂದು ಸಂದೇಶವನ್ನ ನೀವು ಬಹಳ ಚೆನ್ನಾಗಿ ವಿವರಣೆ ಮಾಡಿದ್ದೀರಾ. ತುಂಬು ಹೃದಯದ ಧನ್ಯವಾದಗಳು ನಿಮಗೆ. ಮತ್ತೆ ಭೇಟಿಯಾಗೋಣ ನಾಳೆ ಮತ್ತೊಂದು ವಿಚಾರದೊಂದಿಗೆ. ಅಲ್ಲಿಯವರೆಗೆ ನಮಸ್ಕಾರ.